ಸರ್, ಇವತ್ತು ನಮ್ಮ ವ್ಯೂವರ್ಸ್ಗೆ ಯಾವ ಯಾವ ಮಷೀನ್ನ ತೋರಿಸ್ತಾ ಇದ್ದೀರಾ?
ನಮ್ಮಲ್ಲಿ ಮತ್ತೆ ಹೊಸ ಮಿಷಿನ್ಗಳು ಅಪ್ಡೇಟ್ ಮಾಡ್ಕೊಂಡಿದ್ದೀವಿ.
ಹಾಂ ಸರ್.
ಅವು ಯಾವ ಅಂತಂದರೆ ಆನಿಯನ್ ಸ್ಲೈಸ್ ಕಟರ್ ಮೆಷಿನು.
ಹಾಂ ಸರ್.
ಅದರಲ್ಲಿ ನೀವು ಆನಿಯನಿಂದ ಹಿಡ್ಕೊಂಡು, ಒಣ ಕೊಬ್ಬರಿಯಿಂದ ಹಿಡ್ಕೊಂಡು, ಹಸಿ ಕೊಬ್ಬರಿಯಿಂದ ಹಿಡ್ಕೊಂಡು ಎಲ್ಲದನ್ನು ಮಾಡ್ಕೋಬೋದು.
ಹಾಂ ಸರ್.
ಆಮೇಲೆ ಪ್ಲಸ್ ಇನ್ನೊಂದು ಏನು ಅಂತಂದರೆ ವೆಜಿಟೇಬಲ್ ಕಟರ್ ಮಿಷಿನ್ ಅದು ತೊಗೊಂಬಂದಿದ್ದೀವಿ.
ಹಾಂ ಸರ್.
ಅದರಲ್ಲಿ ಎಲ್ಲ ವೆಜಿಟೇಬಲ್ಗಳನ್ನು, ಯಾವುದೇ ವೆಜಿಟೇಬಲ್ಗಳನ್ನು ಕೂಡ ತುಂಬ ಈಸಿಯಾಗಿ ಸ್ಲೈಸ್ ಮಾಡ್ಕೋಬೋದು.
ಹಾಂ ಸರ್. ಸ್ಲೈಸ್ ಮಾಡ್ಕೋಬೋದು.
ಹೌದು, ಕಟಿಂಗ್ ಮಾಡ್ಕೋಬೋದು.
ಓ, ಕಟಿಂಗ್ ಮಾಡ್ಕೋಬೋದು.
ಯಾವ ಸೈಜ್ ಬೇಕೋ ಆ ಸೈಜ್ ನೀವು ಮಾಡ್ಕೋಬೋದು.
ಹಾಂ ಸರ್. ಓಕೆ, ಎಲ್ಲ ಥರದ್ದು ಕಟಿಂಗ್ ಆಗುತ್ತೆ ಸರ್ ಅದರಲ್ಲಿ.
ಆಮೇಲೆ ಹೌದು, ಆಗುತ್ತೆ. ಆಮೇಲೆ ಇನ್ನೊಂದು ಬಂದ್ಬಿಟ್ಟು ಆಯಿಲ್ ಎಕ್ಸ್ಟ್ರಾಕ್ಟ್ ಮಿಷಿನ್ ಅಂತ ತೊಗೊಂಬಂದಿದ್ದೀವಿ.
ಹಾಂ ಸರ್. ಹಾಂ ಸರ್. ಹಾಂ ಸರ್.
ಇದೇ ನೋಡಿ, ರಾಸಾಯನಿಕ ಮುಕ್ತ ಎಣ್ಣೆ ತೆಗೆಯುವಂಥದ್ದು.
ಹಾಂ ಸರ್. ಓಕೆ ಓಕೆ.
ಮನೆಯಲ್ಲೇ ತಾವು ಎಲ್ಲ ಕಾಳು ಕಡಿ ಪದಾರ್ಥಗಳನ್ನ, ಎಣ್ಣೆಗಳನ್ನ ನೀವು ತಗ ತೆಗಿಬೋದು.
ಹಾಂ ಸರ್. ಇದರಲ್ಲಿ ಸರ್. ಓಕೆ ಓಕೆ ಸರ್.
ಹೌದೌದು, ತೆಂಗಿ ತೆಂಗಿನ ಎಣ್ಣೆಯಿಂದ ಹಿಡಿದು ಶೇಂಗಾ ಇದು ಇದನ್ನ ತಕ್ಕೋಬೋದು, ಸೂರ್ಯಪಾನ ಎಲ್ಲ ಮನೆಯಲ್ಲೇ.
ಹಾಂ.
ಆಮೇಲೆ ಪುಲ್ವೈಸರ್ ಮಷಿನ್.
ಓಕೆ.
ಪುಲ್ವೈಸರ್ ಮಷಿನ್ ಅಂತಂದ್ರೆ ಹಿಟ್ಟು ಬೀಸೋದು.
ಹಿಟ್ಟು ಬೀಸು ಸರ್, ಹಿಟ್ಟಿನ ಹಿಟ್ಟಿನ ಗಿರಣಿ ಸರ್ ಇದು.
ಹೌದು, ಹಿಟ್ಟು ಬೀಸೋದು. ಹೌದು, ಹಿಟ್ಟಿನ ಗಿರಣಿ.
ಹಾಂ ಸರ್.
ಇದಕ್ಕೆ ಆರು ಜಾಲರಿ ಬರ್ತವೆ. ಯಾವ ಸೈಜ್ ಬೇಕೋ ಆ ಸೈಜ್ ನೀವು ಜಾಲರಿಯಲ್ಲಿ ಮಾಡ್ಕೋಬೋದು ಇದರಲ್ಲಿ.
ಹಾಂ ಸರ್.
ಹಾಂ, two in one ಅಲ್ಲ, three in one options.
ಮಾಡ್ಕೋಬೋದು ಇದರಲ್ಲಿ. Okay okay. Three one option ಇದೆ ಸರ್ ಇದು.
ಹಾಂ, ಪುಲ್ಕ ಬೇಕಂದ್ರೆ ಪುಲ್ಕ ಮಾಡ್ಕೋಬೋದು, ಚಪಾತಿ ಬೇಕಂದ್ರೆ ಚಪಾತಿ ಬೇಯಿಸ್ಕೋಬೋದು, ರೊಟ್ಟಿ ಬೇಯಿಸ್ಕೋಬೋದು, ಅಥವಾ ಬೇರೆ ರೊಟ್ಟಿಗಳನ್ನ ಈ ಥರದ ಅವನು ಕೂಡ ಬೇಯಿಸ್ಕೋಬೋದು.
ಹಾಂ ಸರ್. ಓಕೆ, ಇದು ಕರೆಂಟಿಂದ ಇದೆ ಏನು ಗ್ಯಾಸಿಂದ ಇದೆ ಸರ್ ಇದು?
ಗ್ಯಾಸಿಂದ ಸರ್, ಗ್ಯಾಸಿಂದ.
ಗ್ಯಾಸಿಂದ.
ನಮ್ಮ ಹತ್ರ ಇವೆಲ್ಲ ರೊಟ್ಟಿ ಮಿಷನ್ಗಳನ್ನ ಹಲವಾರು ತೋರಿಸಿದ್ದೀರಿ ಈಗಾಗಲೇ, ಆಲ್ರೆಡಿ ಎಲ್ಲರಿಗೂ ಗೊತ್ತಿರತಕ್ಕಂಥ ವಿಷಯ.
ಹಾಂ ಸರ್.
ಇದರಲ್ಲಿ ತಾ ಒನ್ ಅವರ್ಗೆ ಮುನ್ನೂರ ಐವತ್ತು ರೊಟ್ಟಿಯಿಂದ ಹಿಡ್ಕೊಂಡು ಐನೂರಿಂದ ಆರುನೂರು ರೊಟ್ಟಿಯಿಂದ ಹಿಡ್ಕೊಂಡು ಒಂದು ಸಾವಿರ ರೊಟ್ಟಿಗೆ ಆಗೋ ತನಕ ಎಲ್ಲ ಮಿಷನ್ಗಳು ನಮ್ಮಲ್ಲಿ ಉತ್ಪಾದನೆ ಆಗ್ತವೆ.
ಹಾಂ ಸರ್. ಹಾಂ ಸರ್.
ಪ್ಲಸ್ ಇನ್ನೊಂದು we are ಅಲ್ಲಿ ಪಾರ್ಸಲ್ ಆಗ್ತಾ ಇದೆ ನೋಡಿ, we are L machine.
ಇದು ರೇಣುಕಾ. okay okay sir, ಇದು ಸಿರ್ಸಿಗೆ ಹೋಗ್ತಾ ಇದೆ, ಇದು ಬೆಂಗಳೂರಿಗೆ ಹೋಗ್ತಾ ಇದೆ.
ಇದು ಬೆಂಗಳೂರಿಗೆ ಹೋಗ್ತಾ ಇದೆ ಸರ್. ಹೌದು.
ಓಕೆ ಓಕೆ, ಈ ಥರ ಪ್ಯಾಕಿಂಗ್ ಮಾಡಿ ಕಳಿಸ್ತೀರಾ ಸರ್ ನೀವು?
ಹಾಂ, ಈ ಥರ ಪ್ಯಾಕಿಂಗ್ ಮಾಡಿ ನಾವೆಲ್ಲ ಕ್ಲೀನಾಗಿ ಪ್ಯಾಕ್ ಮಾಡಿ ನಾವು we are ಎಲ್ಗೆ ಕಳಿಸ್ಕೊಡ್ತೀವಿ.
ಓಕೆ ಓಕೆ. ನಮಸ್ತೆ ಮೇಡಮ್.
ನಮಸ್ ನಮ್ಮ ಹೆಸರು ರೇಣುಕಾ.
ಮೇಡಮ್, ತಮ್ಮ ಹೆಸರು? ಓಕೆ, ಎಲ್ಲಿಂದ ಬಂದಿದ್ದೀರಿ ಮೇಡಮ?
ನಾವು ಸಿರ್ಸಿಯಿಂದ, ಬಿಸಿಲುಕೊಪ್ಪ ಹಳ್ಳಿ.
ಓಕೆ, ಅಲ್ಲಿಂದ ಬಂದಿದ್ದೀರಾ.
ಹೌದು.
ಇಲ್ಲಿ ಮಿಷಿನ್ ನೋಡೋಕೆ ಬಂದಿದ್ದೀರಲ್ಲ ಮೇಡಮ್, ಇದು ರೊಟ್ಟಿ ಮಷಿನ್ ಯಾವ ಥರ ಇದೆ ಮೇಡಮ್? ನೋಡಿದ್ರೆ ನಿಮ್ಗೆ ಏನು ಅನ್ನಿಸ್ತಾ ಇದೆ?
ನಾವು ಒಳ್ಳೇದಂತೇಳಿ ತೊಗೊಳ್ತಾ ಇದ್ದೀವಿ. ನಾವು ಫಸ್ಟ್ ಟೈಮ್ ಬಂದಿದ್ದಿದ್ದು ನೋಡಲಿಕ್ಕೆ.
ಹಾಂ ಹಾಂ
ಒಂದ್ಸಲ ನೋಡ್ಕೊಂಡು ಹೋದ್ವಿ, ತೊಗೋಬೇಕಂತೇಳಿ ನಾವು ತೊಗೊತಾ ಇದ್ದೀವಿ.
ಹಾಂ
ಈಗ ತೊಗೊಂಡ್ಮೇಲೆ ನೋಡಬೇಕು.
ಹಾಂ. ಓಕೆ, ಯಾಕಂದ್ರೆ ಇದಕ್ಕಿಂತ ಮುಂಚೆ ಒಂದು ಸ್ವಲ್ಪ.
ಆದ್ರೆ ಒಳ್ಳೇದು ಅನ್ನಿಸ್ತಾ ಇದೆ.
ಹಾಂ, ಇವಾಗ
ಈಗ ಕೈಲೇ ಮಾಡಿದರೆ ಸುಮಾರು ಹೊತ್ತು ಟೈಮ್ ಬೇಕು, ಮಿಷಿನ್ ಆದ್ರೆ ಒಂಚೂರು ವರ್ಕೌಟ್ ಆಗ್ತದಂತೇಳಿ ತೊಗೋತಾ ಇದ್ದೀವಿ.
ಓಕೆ, ಈಗ ಆಲ್ರೆಡಿ ಪರ್ಚೇಸ್ ಮಾಡಿದ್ದೀರಾ ಮೇಡಮ್?
ಹಾಂ, ಮಾಡಿದ್ದೀವಿ.
ಓಕೆ, ಯಾಕಂದರೆ ಈಗ ನಿಮ್ಮ ಮುಂದೆ ರೊಟ್ಟಿನೂ ಮಾಡಿದರೆ ಚಪಾತಿನೂ ಮಾಡಿದರೆ ನೋಡಿದ್ರಲ್ಲ ಮೇಡಮ್, ಯಾವ ಥರ ಇದೆ ಇದು? ರೊಟ್ಟಿ ಕರೆಕ್ಟ್ ಆಗ್ತಾ ಇದೆ ಏನಿಲ್ಲ?
ಇದು ಕರೆಕ್ಟ್ ನಾವು ಅಡ್ಜಸ್ಟ್ ಮಾಡ್ಕೊಂಡು ಹೋದರೆ ಕರೆಕ್ಟ್ ಒಳ್ಳೇದಾಗ್ತದಂತೇಳಿ, ಟೈಮ್ ವೇಸ್ಟ್ ಆಗೋದಿಲ್ಲಲ್ಲ ಮಿಷಿನಲ್ಲಿ ಮಾಡಿದರೆ, ಹಾಗಂತೇಳಿ ತಗೋತಾ ಇದ್ದೀವಿ.
ಹಾಂ ಹಾಂ ಹಾಂ. Okay okay, thank you madam.
Thank you.
Hi friends, ನನ್ನ ಹೆಸರು ಫಾರೂಕ್, ನೀವು ನೋಡ್ತಾ ಇದ್ದೀರಾ expose business Kannada YouTube channel. ಸ್ನೇಹಿತರೆ, ಇವತ್ತು ಮತ್ತೊಂದು ಸಲ ನಾವು ವಿರಾಜ್ ಗ್ಲೋಬಲ್ ಮಷೀನರಿಗೆ ಬಂದಿದ್ದೀವಿ. ಈ ಫ್ಯಾಕ್ಟ್ರಿ ಸ್ನೇಹಿತರೆ ನಿಮ್ಗೆ ಏನಿದೆ ಅಲ್ಲ ತಾರಿಯಾಳದಲ್ಲಿ ಇದೆ.
ಈ ಫ್ಯಾಕ್ಟ್ರಿ ಒಳಗಡೆ ಸ್ನೇಹಿತರೆ ನೀವು ಬಂದ ತಕ್ಷಣ ನಿಮ್ಗೆ ಎಲ್ಲ ಇಲ್ಲೇ ರೊಟ್ಟಿ ಮಷೀನ ನೋಡಕ್ಕೆ ಸಿಗತ್ತೆ. ದೊಡ್ಡ ಮತ್ತು ಸಣ್ಣ ಎಲ್ಲ ರೊಟ್ಟಿ ಮಷೀನ್ ಅದಾವು. ಅದೇ ಥರ ಇವ್ರ ಹತ್ರ ತುಂಬ ಥರದ್ದು ಮಷಿನ್ಸ್ ಎಲ್ಲ ಅದಾವೆ. ಅದು ಯಾವ ಯಾವ ಮಷಿನ್ ಅದಾವೆ, ಏನೇನು ಅದಾವು ಅದು ಎಲ್ಲ ನೋಡ್ಕೊಳ್ಳೋಣ. ಈ ಸೈಡ್ ನಿಮ್ಗೆ ಏನಿದೆ ಅಲ್ಲ ಆಯಿಲ್ ಮಷೀನ್ ಇದೆ. ಮತ್ತು ಅದೇ ಥರ ನಿಮಗೆ ಈ ಸೈಡ್ ಎಲ್ಲ ನೋಡಿದರೆ ನಿಮ್ಗೆ ಏನಿದೆ ಅಲ್ಲ ಗಿರ್ನಿ ಬೇಕಂತ ಹೇಳಿದ್ರೆ ಗಿರ್ನಿನೂ ಸಿಗತ್ತೆ. ಅದೇ ಥರ ನಿಮಗೆ ಆನಿಯನ್ ಸ್ಲ್ಯಾಸರ್ ಅದು ಬೇಕಂತ ಹೇಳಿ ಅದೂ ಇದೆ. ಈ ಥರ ತುಂಬ ಮಷಿನ್ಸ್ ಅದಾವೆ. ಇದ್ರ ಬಗ್ಗೆ ಎಲ್ಲ ಮಾಹಿತಿನ ತಗೊಳ್ಳೋಣ. ಸರಿಗೆ ಬೆಟ್ಟಾಗಿ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ ಫ್ರೆಂಡ್ಸ್. ಸರ್ ನಮಸ್ಕಾರ.
ಸರ್ ನಮಸ್ತೆ.
ಸರ್, ಯಾಕಂದರೆ ಚಿಕ್ಕ ಮಷಿನ್ ಎಲ್ಲ ಜಗತ್ತಿನ ಅತಿ ಚಿಕ್ಕ ಮಷಿನ್ ಅಂತೇಳಿ ಎಲ್ಲ ಹೆಸರು ತುಂಬ ಆಗಿದೆ ನಿಮ್ಮದು ಗ್ಲೋಬಲ್ ವಿರಾಜ್ ಮಷೀನನ್ನು.
ಹೌದು ಹೌದು,
ಇವತ್ತು ನಮ್ಮ ವ್ಯೂವರ್ಸ್ಗೆ ಮತ್ತೆ ಯಾವ ಯಾವ ಹೊಸ ಮಷೀನ ಬಂದಿದ್ದಾವೋ ಅದ್ರ ಬಗ್ಗೆ ಸ್ವಲ್ಪ ಮಾಹಿತಿನ ಕೊಡಿ ಸರ್.
ಖಂಡಿತ. ಯಾಕೆಂತಂದರೆ ಇಡೀ ಭಾರತದಲ್ಲಿಯೇ, ಇಡೀ ಇದರಲ್ಲಿ ಜಗತ್ತಿನಲ್ಲಿಯೇ, ಇಡೀ ಕರ್ನಾಟಕದಲ್ಲಿಯೇ ಅತ್ಯಂತ ಕಡಿಮೆ ಬೆಲೆಗೆ ಅತಿ ಚಿಕ್ಕ ಮಷಿನ್ನ ತೆಗೆದಿದ್ದೀವಿ. ಒಂದು ಫೀಟ್ ಉದ್ದ, ಎರಡು ಫೀಟ್ ಅಗಲ ಇರೋವಂಥದ್ದು.
ಹಾಂ ಸರ್. ಹಾಂ ಸರ್.
ಕೇವಲ ನಲವತ್ತು ಸಾವಿರದಿಂದ ನಾವು ಮಿಷನ್ ಕೊಡ್ತಾ ಇದ್ವಿ.
ಹಾಂ ಸರ್.
ಅದರಿಂದ ಹಿಡಿದು ನಿಮಗೆ ಒಂದು ಲಕ್ಷ ನಲವತ್ತೈದು ಸಾವಿರ ತನಕ ಬೇರೆ ಬೇರೆ ಮಾಡಲ್ ಮಿಷನ್ಗಳಿದ್ದಾವೆ.
ಹಾಂ ಸರ್.
ಈಗ ನಮ್ಮಲ್ಲಿ ಮತ್ತೆ ಹೊಸ ಮಷಿನ್ಗಳನ್ನ ಅಪ್ಡೇಟ್ ಮಾಡ್ಕೊಂಡಿದ್ದೀವಿ. ಈ ಸುವರ್ಣ ಕರ್ನಾಟಕದ ನಾಡಿನ ಜನತೆಗೆ ಅದ್ರ ಬಗ್ಗೆ ನಾನು ತಿಳಿಸ್ಕೊಡ್ತೀನಿ.
ಹಾಂ ಸರ್. ಓಕೆ, ಸ್ವಲ್ಪ ಇನ್ನೂ ಒಂದು ಸತ ನಮ್ಮ ಹೊಸ ವ್ಯೂವರ್ಸ್ ಏನದಾರಲ್ಲ ಸರ್, ಅವ್ರಿಗೆ ಸ್ವಲ್ಪ ನಿಮ್ಮ ಪರಿಚಯನ ಮಾಡಿಕೊಡಿ ಸರ್.
ಹಾಂ ಹಾಂ ನೋಡಿ, ಇದು ನಮ್ಮ ವಿರಾಜ್ ಗ್ಲೋಬಲ್ ಮಷಿನರಿ ಅಂತ ಇಂಡಸ್ಟ್ರಿ, ರೊಟ್ಟಿ ಮಿಷನ್ ಫ್ಯಾಕ್ಟ್ರಿ ತಯಾರು ಮಾಡೋದು.
ಹಾಂ ಸರ್.
ಇದು ತಾರಿಯಾಳ ಇಂಡಸ್ಟ್ರಿಯಲ್ಲಿದೆ.
ಹಾಂ ಸರ್.
ಇದು ನಮ್ಮದು, ಇದು ಒಂದೇ ಫ್ಯಾಕ್ಟ್ರಿ ಅಲ್ಲ.
ಹಾಂ ಸರ್. ಹಾಂ
ಇಲ್ಲೇ ಹುಬ್ಳಿಯಲ್ಲೇ ಗಬ್ಬೂರ್ ಕ್ರಾಸ್ನಲ್ಲೇ ಲೋಟಸ್ ಇಂಡಸ್ಟ್ರಿ ಅಂತ ನಮ್ಮದು ಪೇಪರ್ ಪ್ಲೇಟು, ಅಗರಬತ್ತಿದು, ಆಮೇಲೆ ಲಾಂಗ್ ಕಾಟನ್ ವೀಕ್ ಅಂದರೆ ಹತ್ತಿ ಬತ್ತಿ ಅಂತ ಕರಿತೀವಿ, ಆ ಮಿಷನ್ಗಳು ಇದ್ದಾವೆ.
ಹಾಂ ಹಾಂ ಸರ್. ಓಕೆ.
ಅದು ಅಲ್ಲದೆ ನಮ್ಮದು ಬೆಂಗಳೂರಿನಲ್ಲಿ ಇನ್ನೊಂದಿದೆ, ಸಿದ್ಧಾರೂಢ ಎಂಟರ್ಪ್ರೈಸಸ್ ಅಂತ.
ಹಾಂ ಸರ್.
ಟೋಟಲ್ ನಮ್ಮ ಮೂರು ಫ್ಯಾಕ್ಟ್ರಿಗಳಿದ್ದಾವೆ.
ಮೂರು ಫ್ಯಾಕ್ಟ್ರಿಗಳು ಅದಾವೆ ಸರ್.
ಹೌದು ಹೌದು
ಓಕೆ ಸರ್, ಇವತ್ತು ನಮ್ಮ ವ್ಯೂವರ್ಸ್ಗೆ ಯಾವ ಯಾವ ಮಷೀನ್ನ ತೋರಿಸ್ತಾ ಇದ್ದೀರಾ?
ಸರ್. ನೋಡಿ, ಈಗ ನಮ್ಮಲ್ಲಿ ಮತ್ತೆ ಹೊಸ ಮಿಷನ್ಗಳು ಅಪ್ಡೇಟ್ ಮಾಡ್ಕೊಂಡಿದ್ದೀವಿ. ಅವು ಯಾವ ಅಂತಂದರೆ ಆನಿಯನ್ ಸ್ಲೈಸ್ ಕಟರ್ ಮಿಷನು.
ಹಾಂ ಸರ್. ಹಾಂ ಸರ್.
ಅದರಲ್ಲಿ ನೀವು ಆನಿಯನಿಂದ ಹಿಡ್ಕೊಂಡು, ಒಣ ಕೊಬ್ಬರಿಯಿಂದ ಹಿಡ್ಕೊಂಡು, ಹಸಿ ಕೊಬ್ಬರಿಯಿಂದ ಹಿಡ್ಕೊಂಡು ಎಲ್ಲದನ್ನು ಮಾಡ್ಕೋಬೋದು.
ಹಾಂ ಸರ್.
ಆಮೇಲೆ ಪ್ಲಸ್ ಇನ್ನೊಂದು ಏನು ಅಂತಂದರೆ ವೆಜಿಟೇಬಲ್ ಕಟರ್ ಮಿಷಿನ್ ಅದು ತೊಗೊಂಬಂದಿದ್ದೀವಿ.
ಹಾಂ ಸರ್.
ಅದರಲ್ಲಿ ಎಲ್ಲ ವೆಜಿಟೇಬಲ್ಗಳನ್ನು, ಯಾವುದೇ ವೆಜಿಟೇಬಲ್ಗಳನ್ನು ಕೂಡ ತುಂಬ ಈಸಿಯಾಗಿ ಸ್ಲೈಸ್ ಮಾಡ್ಕೋಬೋದು.
ಹಾಂ ಸರ್. ಸ್ಲೈಸ್ ಮಾಡ್ಕೋಬೋದು.
ಹೌದು, ಕಟಿಂಗ್ ಮಾಡ್ಕೋಬೋದು.
ಓಕೆ, ಕಟಿಂಗ್ ಮಾಡ್ಕೋಬೋದು.
ಯಾವ ಸೈಜ್ ಬೇಕೋ ಆ ಸೈಜ್ ನೀವು ಮಾಡ್ಕೋಬೋದು.
ಹಾಂ ಸರ್. ಓಕೆ, ಎಲ್ಲ ಥರದ್ದು ಕಟಿಂಗ್ ಆಗುತ್ತೆ ಸರ್ ಅದರಲ್ಲಿ.
ಆಮೇಲೆ ಹೌದು, ಆಗುತ್ತೆ. ಆಮೇಲೆ ಇನ್ನೊಂದು ಬಂದ್ಬಿಟ್ಟು ಆಯಿಲ್ ಎಕ್ಸ್ಟ್ರಾಕ್ಟ್ ಮಿಷಿನ್ ಅಂತ ತೊಗೊಂಬಂದಿದ್ದೀವಿ ಸರ್.
ಹಾಂ ಸರ್. ಹಾಂ ಸರ್.
ನೋಡಿ, ಈಗ ಎಷ್ಟೊಂದು ಇವತ್ತು ನಮ್ಮ ಕ ಕರ್ನಾಟಕದಲ್ಲಿ ಅಂತಂದಲ್ಲ, ಇಡೀ ನಮ್ಮ ಜಗತ್ತಿನಲ್ಲಿ, ನಮ್ಮ ಭಾರತ ದೇಶದಲ್ಲಿ ರಾಸಾಯನಿಕ ಆಹಾರ ಪದಾರ್ಥಗಳು ಅಂದರೆ ಕೆಮಿಕಲ್ ಯುಕ್ತವಾದಂಥದ್ದು ಫುಡ್ಗಳನ್ನ ಎಲ್ಲರೂ ಆಲ್ಮೋಸ್ಟ್ ಅಲ್ಲಾಗಿ ಎಲ್ಲರೂ ಸೇವನೆ ಮಾಡ್ತಿದ್ದಾರೆ. ಹಾಗಾಗಿ ಕ್ಯಾನ್ಸರ್ನಂಥ ವಿಷಕಾರಿ ಇದು ಏನು ರೋಗಗಳು ಉತ್ಪಾದನೆ ಆಗ್ತಿದ್ದಾವೆ. ಹಾಗಾಗಿ ಆಮೇಲೆ ಇನ್ನೊಂದೇನು ಅಂದರೆ ಹೃದಯ ಸಂಬಂಧಿ ಕಾಯಿಲೆಗಳಿಗೆ ಹೆಚ್ಚು ಜನ ತುತ್ತಾಗ್ತಿದ್ದಾರೆ.
ಹೌದು ಸರ್.
ಅದರಲ್ಲೂ ಸ್ಪೆಷಲಿ ನಮ್ಮ ಕರ್ನಾಟಕದಲ್ಲಿ ನೀವು ರೀಸೆಂಟಾಗಿ ಕೇಳ್ತಾ ಇರ್ಬೋದು, ಈ ಟಿ ವಿ ನ್ಯೂಸ್ನಲ್ಲಿ ಸ್ವಲ್ಪ ದಿನಗಳ ಹಿಂದೆ ಎಷ್ಟೊಂದು ಜನ ಹೃದಯ ಕಾಯಿಲೆಯಿಂದ ತುತ್ತಾಗಿ ಎಷ್ಟೊಂದು ಜನ ಸಾವನ್ನಪ್ಪಿದ್ದಾರೆ ಪಾಪ ಅವರೆಲ್ಲ.
ಹಾಂ ಸರ್. ಹಾಂ ಸರ್.
ಹಾಗಾಗಿ ನಾವೇನು ಹೇಳ್ತಿದ್ದೀವಿ, ರಾಸಾಯನಿಕ ಮುಕ್ತ ಇದನ್ನು ನೀವು ಬಳಸ್ರಿ, ಎಣ್ಣೆಗಳನ್ನ ಬಳಸ್ರಿ, ರಾಸಾಯನಿಕ ಮುಕ್ತ ಎಣ್ಣೆಗಳನ್ನ ಬಳಸ್ರಿ ಅಂತ ನಾನು ಎಲ್ಲರಿಗೂ ಮನವಿ ಮಾಡ್ಕೊಳ್ಳೋದು.
ಹಾಂ ಹಾಂ ಸರ್. ಓಕೆ ಓಕೆ ಸರ್, ಅದು ಯಾವ್ಯಾವ ಮಷೀನ್ ಅದಾವೆ, ಸ್ವಲ್ಪ ಯಾವ ಥರ ಯೂಸ್ ಮಾಡಬೇಕು ಅದು ಸ್ವಲ್ಪ ನಮ್ಮ ವ್ಯೂವರ್ಸ್ಗೆ ತೋರಿಸ್ಬಿಡಿ ಸರ್.
ಖಂಡಿತ ಬನ್ನಿ ಸರ್.
ಹಾಂ ಸರ್.
ಸರ್, ಈಗಾಗಲೇ ನೀವು ಹಿಂದೆ ನೋಡಿರ್ಬೋದು, ನಮ್ಮ ವೀಕ್ಷಕರೆಲ್ಲ ಕರ್ನಾಟಕ ಜನ ಎಲ್ಲ ನೋಡಿರ್ತಾರೆ. ನಮ್ಮ ಹತ್ರ ಇವೆಲ್ಲ ರೊಟ್ಟಿ ಮಿಷನ್ಗಳನ್ನ ಹಲವಾರು ತೋರಿಸಿದ್ದೀರಿ ಈಗಾಗಲೇ, ಆಲ್ರೆಡಿ ಎಲ್ಲರಿಗೂ ಗೊತ್ತಿರತಕ್ಕಂಥ ವಿಷಯ.
ಹಾಂ ಸರ್. ಹಾಂ ಸರ್.
ಇದರಲ್ಲಿ ತಾ ಒನ್ ಅವರ್ಗೆ ಮುನ್ನೂರ ಐವತ್ತು ರೊಟ್ಟಿಯಿಂದ ಹಿಡ್ಕೊಂಡು ಐನೂರಿಂದ ಆರುನೂರು ರೊಟ್ಟಿಯಿಂದ ಹಿಡ್ಕೊಂಡು ಒಂದು ಸಾವಿರ ರೊಟ್ಟಿಗೆ ಆಗೋ ತನಕನೂ ಎಲ್ಲ ಮಿಷನ್ಗಳು ನಮ್ಮಲ್ಲಿ ಉತ್ಪಾದನೆ ಆಗ್ತವೆ.
ಹಾಂ ಸರ್.
ಪ್ಲಸ್ ಇನ್ನೊಂದು
ಹಾಂ ಸರ್.
ನೋಡಿ, ಇಲ್ಲಿ ತೋರಿಸಿದಾಗೆ ಇಲ್ಲೆಲ್ಲ ರೆಡಿ ಮಾಡ್ತಿದ್ದಾರೆ ನಮ್ಮ ಇಂಜಿನಿಯರ್ಸ್, ನಮ್ಮ ಟೆಕ್ನಿಷಿಯನ್ಸ್ ಎಲ್ಲ. ಇದನ್ನು ಚಿಕ್ಕ ಮಿಷಿನ್ನು ಇದು ರೆಡಿ ಆಗಿದ್ಮೇಲೆ ಈ ಥರ ಉತ್ಪಾದನೆ ಆಗಿ ಹೊರಗಡೆ ಬರುತ್ತೆ.
ಹಾಂ ಸರ್. ಓಕೆ, ರೆಡಿ ಆಗಿದ್ದು ಎಲ್ಲ ಇದು ಮಷಿನ್ ಸರ್.
ಹೌದು ಹೌದು, ಎಲ್ಲ ಆರ್ಡರ್ಸ್ಗೆಲ್ಲ ಇದ್ದಾವೆ ಕೊಡಲಿಕ್ಕೆ ಎಲ್ಲ.
ಓಕೆ ಓಕೆ. ಹಾಂ ಸರ್. ಓಕೆ, ಈಗ ಮತ್ತೆ ಆರ್ಡ್ರ್ ಯಾವ ಹೊಂಟಾವೇನು ಸರ್ ಮಷೀನು?
ಹೌದು ಸರ್, ಈಗ ಒಂದು ಸ್ವಲ್ಪ ನಿಮ್ಮ ಬ್ಯಾಕ್ ಸೈಡ್ ಬನ್ನಿ,
ಓಕೆ, ಇಲ್ಲೇ ಅದಾವೇನು ಸರ್ ಇದು?
ಇಲ್ಲಿದೆ ನೋಡಿ
ಓಕೆ ಓಕೆ, ಯಾವ ಊರಿಗೆ ಹೊಂಟಾವೆ ಸರ್ ಇದು ಮಷೀನು?
ಸರ್. ಇದು ಒಂದು ಬೆಂಗಳೂರು ಅಂತ ಇದೆ, ವೀಣಾ ಬೆಂಗಳೂರು ಅವ್ರಿಗೆ ಹೊರಟಿದೆ ಇದು.
ಹಾಂ ಸರ್. ಹಾಂ ಸರ್. Okay sir.
ಹ್ಞೂ ಆಮೇಲೆ ಇಲ್ಲಿ ರೇಣುಕಾ ಶಿರಸಿ ಈಗ just we are ಅಲ್ಲಿ ಪಾರ್ಸಲ್ ಆಗ್ತಾ ಇದೆ ನೋಡಿ ಇವೆರಡು ಮಿಷನ್.
ಓಕೆ okay, ಇದು ರೇಣುಕಾ. ಓಕೆ ಓಕೆ ಸರ್, ಇದು ಸಿರ್ಸಿಗೆ ಹೋಗ್ತಾ ಇದೆ, ಇದು ಬೆಂಗ್ಳೂರಿಗೆ ಹೋಗ್ತಾ ಇದೆ.
ಇದು ಬೆಂಗಳೂರಿಗೆ ಹೋಗ್ತಾ ಇದೆ ಸರ್. ಹೌದು, ಹಾಂ, ಈ ಥರ ಪ್ಯಾಕಿಂಗ್ ಮಾಡಿ ನಾವೆಲ್ಲ ಕ್ಲೀನಾಗಿ ಪ್ಯಾಕ್ ಮಾಡಿ ನಾವು we are ಎಲ್ಗೆ ಕಳಿಸ್ಕೊಡ್ತೀವಿ.
ಓಕೆ ಓಕೆ, ಈ ಥರ ಪ್ಯಾಕಿಂಗ್ ಮಾಡಿ ಕಳಿಸ್ತೀರಾ ಸರ್ ನೀವು? ಓಕೆ ಓಕೆ ಸರ್.
ಆಮೇಲೆ ಟೆಕ್ನಿಷಿಯನು ಅಲ್ಲಿಗೆ ಹೋಗ್ತಾರೆ, ಹೋಗ್ಬಿಟ್ಟು ಅವ್ರ ಮನೆಗೆ ಡೆಮೋ ಕೊಟ್ಟು ಟ್ರೈನಿಂಗ್ ಕೊಟ್ಟು ಅವ್ರ ಕಡೆಯಿಂದನೇ ಗೈಡ್ ಮಾಡಿ ರೊಟ್ಟಿ ಹೆಂಗೆ ಬರಬೇಕು, ಚಪಾತಿ ಹೆಂಗೆ ತೆಗಿಬೇಕು ಎಲ್ಲ ಗೈಡ್ ಮಾಡಿ ಬರ್ತಾರೆ.
ಹಾಂ ಹಾಂ ಸರ್. ಹಾಂ ಸರ್. ಹಾಂ ಸರ್. ಓಕೆ ಓಕೆ ಸರ್.
ಹಾಂ, ಈ ಥರ ನಮ್ಮ ಹತ್ರ ಆಟೋ ಮಿಕ್ಸರ್ ಬರ್ತವೆ.
ಹಾಂ ಸರ್. ಹಾಂ ಸರ್.
ಇದರಲ್ಲಿ ನೀವು ಚಪಾತಿ, ರಾಗಿ ರೊಟ್ಟಿ ಅಥವಾ ಸಜ್ಜೆ ರೊಟ್ಟಿ ಅಥವಾ ಇದನ್ನು ಹಿಟ್ಟುಗಳದ್ದು ಜೋಳದ್ದು ಹಿಟ್ಟು ಅದನ್ನೆಲ್ಲ ನೀವು ಇದನ್ನ ಮಾಡ್ಕೋಬೋದು, ಮಿಕ್ಸಿಂಗ್ ಮಾಡ್ಕೋಬೋದು.
ಹಾಂ ಸರ್. ಹಾಂ ಸರ್, ಮಾಡ್ಕೋಬೋದು, ಮಿಕ್ಸಿಂಗ್ ಮಾಡ್ಕೋಬೋದು.
ಕೈಲೇ ಮಾಡೋಕ್ಕಾಗಲ್ಲ, ಪ್ರೊಡಕ್ಷನ್ ಜಾಸ್ತಿ ಇದೆ ಅನ್ನೋರಿಗೆ ಅವರು ಇದನ್ನು ಮಿಷನ್ಗಳು ತೊಗೋಬೋದು.
ಹಾಂ, ಜಾಸ್ತಿ ಇದೆಯಾ?
ಐದು ಕೆ ಜಿದು, ಹತ್ತು ಕೆ ಜಿದು ಈ ಥರ ಬೇರೆ ಬೇರೆ ನಮ್ಮ ಹತ್ರ ಮಿಷನ್ ಮಿಷನ್ಗಳು ಬರ್ತವೆ.
ಹಾಂ ಸರ್, ಸಿಗತ್ತೆ.
ಹಾಂ, ಆಮೇಲೆ ನೆಕ್ಸ್ಟು ಇದು ನೋಡಿ ಬಂದ್ಬಿಟ್ಟು ಆನಿಯನ್ ಸ್ಲೈಸರ್ ಮಿಷಿನ್ ಇದು.
ಓಕೆ ಓಕೆ ಸರ್. ಇದು ಹಾಂ ಸರ್. ಹಾಂ ಸರ್.
ಹಾಂ, ಈ ಆಗಲೇ ನಾನು ಹೇಳ್ದಾಗೆ ಇದರಲ್ಲಿ ನೀವು ಆನಿಯನಿಂದ ಹಿಡ್ಕೊಂಡು ಒಣ ಕೊಬ್ಬರಿ ಅಥವಾ ಹಸಿ ಕೊಬ್ಬರಿನ ಎಲ್ಲದನ್ನು ಯಾವ ಸೈಜ್ನಲ್ಲಿ ಬೇಕೋ ಆ ಸೈಜ್ನಲ್ಲಿ ನೀವು ಕಟಿಂಗ್ ಮಾಡ್ಕೋಬೋದು, ಸ್ಲೈಸಿಂಗ್ ಮಾಡ್ಕೋಬೋದು.
ಹಾಂ ಸರ್, ಕಟಿಂಗ್ ಮಾಡ್ಕೋಬೋದು. ಓಕೆ ಓಕೆ ಸರ್, ಇದರಲ್ಲಿ ಆನಿಯನ್ ಅಷ್ಟೇ ಕಟಿಂಗ್ ಮತ್ತು ಕೊಬ್ಬರಿ, ಒಣ ಕೊಬ್ಬರಿ ಎಲ್ಲ ಕಟ್ ಆಗುತ್ತೆ ಸರ್.
ಹಾಂ, ಹೌದು.
ಓಕೆ, ಇದು ಸರ್.
ಇದು ನೋಡಿ ಸ್ನೇಹಿತರೆ, ವೆಜಿಟೇಬಲ್ ಕಟರ್ ಮೆಷಿನು.
ಹಾಂ ಸರ್. ಓಕೆ,
ಇದರಲ್ಲಿ ಎಲ್ಲ ವೆಜಿಟೇಬಲ್, ಎಲ್ಲ ತರಕಾರಿಗಳನ್ನು ನೀವು ಅದರಲ್ಲಿ ಕಟಿಂಗ್ ಮಾಡ್ಕೊಳ್ಳೋದಂಥದ್ದು.
ಕಟಿಂಗ್ ಮಾಡ್ಕೋಬೋದು ಸರ್ ಈ ಮಷಿನ್ದಲ್ಲಿ.
ಹೌದು
ಸರ್, ಇದರಲ್ಲಿ ನಾವು ಒಂದು ತಾಸಿಗೆ ಎಷ್ಟು ಕಟಿಂಗ್ ಮಾಡ್ಕೋಬೋದು ಸರ್?
ಸರ್, ಅದ್ರ ಬಗ್ಗೆ ತಿಳಿಸ್ಕೊಡ್ತೀನಿ ನಿಮಗೇನಿಲ್ಲ ಅಂದ್ರೆ ನಲವತ್ತರಿಂದ ನಲವತ್ತೈದು ಕೆ ಜಿ ನೀವು ಕಟಿಂಗ್ ಮಾಡ್ಕೋಬೋದು.
ಹಾಂ ಸರ್. ಹಾಂ, ಇದರಲ್ಲಿ ಸರ್.
ಹೌದು, ಅಲ್ಲಿ ತೋರಿಸಿ ವೀಕ್ಷಕರಿಗೆ, ನಮ್ಮ ವೀಕ್ಷಕರಿಗೆ.
ಓಕೆ ಓಕೆ. ಹಾಂ ಸರ್.
ವೆಜಿಟೇಬಲ್ ಆದರೂ ಕೂಡ ಇದು ವೆಜಿಟೇಬಲ್ ಮೆಷಿನು, ಇದು ಕೂಡ ಯಾವುದೇ ತರಕಾರಿ ಆದರೂ ಕೂಡ ನಲವತ್ತರಿಂದ ನಲವತ್ತೈದು ಕೆ ಜಿ ಮಾಡ್ಕೋಬೋದು ಕಟಿಂಗು.
ಹಾಂ ಸರ್. ಹಾಂ ಸರ್.
ಇದು ಕೂಡ ಅಷ್ಟೇ, ಆನಿಯನ್ ಆಗಲಿ, ಒಣ ಕೊಬ್ಬರಿ ಆಗಲಿ, ಹಸಿ ಕೊಬ್ಬರಿ ಆಗಲಿ, ಪರ್ ಅವರ್ ಹಾಂ ಒಂದು ತಾಸಿಗೆ ನಲವತ್ತರಿಂದ ನಲವತ್ತೈದು ಕೆ ಜಿ ಕಟಿಂಗ್ ಮಾಡ್ಕೋಬೋದು.
ಹಾಂ ಸರ್. ಹಾಂ, ಕಟಿಂಗ್ ಮಾಡ್ಕೋಬೋದು ಸರ್.
ಹಾಂ
ಓಕೆ ಓಕೆ ಸ್ನೇಹಿತರೆ, ಇದರಲ್ಲಿ ನೀವು ವೆಜಿಟೇಬಲ್ ಅಷ್ಟೇ ಅಲ್ಲ, ಫ್ರೂಟ್ ಗಿರೂಟ್ ಕಟಿಂಗ್ ಮಾಡೋದಿತ್ತಂದ್ರೆ ಅದನ್ನು ಕಟಿಂಗ್ ಮಾಡ್ಕೋಬೋದು. ಈ ಮಷಿನ್ದಲ್ಲಿ ಫ್ರೂಟ್ ಕಟಿಂಗು ಆಗುತ್ತೆ ಈ ಮಷಿನಲ್ಲಿ.
ಆಮೇಲೆ ಇನ್ನೊಂದು ಮುಖ್ಯವಾಗಿ ನಮ್ಮ ವೀಕ್ಷಕರಿಗೆ ಹೇಳಬೇಕಾಗಿದ್ದೇನು ಅಂದರೆ, ವೆಜಿಟೇಬಲ್ ಆಯ್ತು, onion slicer cutter cutting machine ಆಯ್ತು, ಪರ್ ಅವರ್ ನಲ್ವತ್ತರಿಂದ ನಲವತ್ತೈದು ಕೆ ಜಿ ಅಂತ ಹೇಳಿದ್ವಿ.
ಹಾಂ ಸರ್. ಹಾಂ ಸರ್. ಹಾಂ ಸರ್.
ಇದು ಯಾರಿಗೆಲ್ಲ ಉಪಯುಕ್ತ ಆಗುತ್ತೆ, ಯಾರಿಗೆಲ್ಲ ಇದು ಆಗುತ್ತೆ ಅಂದರೆ, ಹೋಟೆಲ್ನವ್ರಿಗೆ, ಕ್ಯಾಟ್ರಿಂಗ್ನವ್ರಿಗೆ, ಹಾಸ್ಟೆಲ್ನವ್ರಿಗೆ, ಆ ಟೆಂಪಲ್ ಇದ್ದಂಥ ಟೆಂಪಲ್ನಲ್ಲಿ, ಆಮೇಲೆ ಅಂದ್ರೆ ಸ್ಟ್ರೀಟ್ ಫುಡ್ಡು, ಆಮೇಲೆ ಇದು ಸ್ಟ್ರೀಟ್ ಕಾರ್ಟು, ಸಣ್ಣ ಪುಟ್ಟ ಹೋಟೆಲ್ನವ್ರಿಗೆ ಎಲ್ಲರಿಗೂ ಯೂಸ್ ಆಗೋವಂಥದ್ದು.
ಹಾಂ ಸರ್. ಹಾಂ ಸರ್. ಹಾಂ ಸರ್. ಹಾಂ ಸರ್. ಹಾಂ ಸರ್. ಹಾಂ ಸರ್. ಎಲ್ಲರಿಗೂ ಯೂಸ್ ಆಗುತ್ತೆ ಸರ್.
ಹೌದು,
ಯಾಕಂದ್ರೆ ಒಂದು ಆಳು ಕಟಿಂಗ್ ಮಾಡ್ಬೇಕಂತ ಹೇಳಿದ್ರೆ ಏನಿಲ್ಲ ಅಂದ್ರೂ ಆರಾಮಾಗಿ ಒಂದು ಅರ್ಧ ದಿವ್ಸ ಹೋಗುತ್ತೆ ಸರ್. ಫುಲ್ ಕಟಿಂಗ್ ಮಾಡ್ಕೋಬೇಕು ಐವತ್ತು ಕೆ ಜಿ ಅಂತ ಹೇಳಿದ್ರೆ ಇದು ಒಂದು ತಾಸದಲ್ಲಿ ಐವತ್ತು ಕೆ ಜಿ ಕಟಿಂಗ್ ಮಾಡಿಕೊಡುತ್ತೆ ಸರ್ ನಮಗೆ.
ಹಾಂ ಹಾಂ ಆರಾಮ್ಸೆ ಮಾಡ್ಕೋಬೋದು ಸರ್. ಆಮೇಲೆ ಈ ಮಷಿನ್ ಒಂದು ತೋರಿಸಿ.
ಓಕೆ ಓಕೆ ಸರ್.
ಇದೇ ನೋಡಿ, ರಾಸಾಯನಿಕ ಮುಕ್ತ ಎಣ್ಣೆ ತೆಗೆಯುವಂಥದ್ದು.
ಹಾಂ ಸರ್. ಹಾಂ ಸರ್. ಓಕೆ ಓಕೆ.
ಮನೆಯಲ್ಲೇ ತಾವು ಎಲ್ಲ ಕಾಳು ಕಡಿ ಪದಾರ್ಥಗಳನ್ನ, ಎಣ್ಣೆಗಳನ್ನ ನೀವು ತಗ ತೆಗಿಬೋದು.
ಹಾಂ ಸರ್. ಇದರಲ್ಲಿ ಸರ್. ಓಕೆ ಓಕೆ ಸರ್.
ಹೌದೌದು, ತೆಂಗಿ ತೆಂಗಿನ ಎಣ್ಣೆಯಿಂದ ಹಿಡಿದು ಶೇಂಗಾದ ಇದು ಇದನ್ನ ತಕ್ಕೋಬೋದು, ಸೂರ್ಯಪಾನ ಎಲ್ಲ ಮನೆಯಲ್ಲೇ.
ಹಾಂ
ಯಾಕಂದರೆ ಈಗೆಲ್ಲ ಇಡೀ ನಮ್ಮ ಮಾರ್ಕೆಟಲ್ಲಿ ಸಿಗುವಂಥದ್ದು ಎಲ್ಲ ಇದು ಕೆಮಿಕಲ್ ಆಯಿಲ್ ಸಿಗ್ತಾ ಇದೆ, ಈಗೆಲ್ಲ ಕಲಬೆರಕೆ ವಸ್ತುಗಳು ಸಿಗ್ತಾ ಇದೆ.
ಹಾಂ ಸರ್. ಹಾಂ ಸರ್.
ಹಾಂ, ಕಲಬೆರಕೆ ಬಿಟ್ಟು ಮನೆಯಲ್ಲೇ ನೀವು ಶುದ್ಧವಾದ ಎಣ್ಣೆನ ನೀವು ಉಪಯೋಗ ಮಾಡ್ಕೋಬೋದು.
ಹಾಂ ಸರ್.
ನಿಮ್ಮ ಹೆಲ್ತು, ನಿಮ್ಮ ಸ್ವಾಸ್ಥ್ಯ, ನಿಮ್ಮ ಆರೋಗ್ಯನ ಜೋಪಾನವಾಗಿ ನೀವು ನೋಡ್ಕೋಬೋದು.
ಮಾಡ್ಕೋಬೋದು ಸರ್. ಓಕೆ. ಹಾಂ ಸರ್. ಇದರಲ್ಲಿ ಇದು ಮಷಿನ್ ಇದೆ ನಾ ಮತ್ತು ಇದಕ್ಕಿಂತ ಸಣ್ಣ ದೊಡ್ಡ ಮಷಿನ್ ಅದಾವೆ ಸರ್?
ಇದಾವೆ, ಇದು ಇದು ಬಿಟ್ಟು ಮತ್ತೆ ಬೇರೆ ಮೆಷಿನ್ಗಳೆಲ್ಲ ಸಿಗ್ತವೆ. ಹಾಗೆ ಮುಂದೆ ಬನ್ನಿ, ಗ್ಯಾಸ್ ಸ್ಟವ್ಗಳು ಇದ್ದಾವೆ.
ಹಾಂ ಸರ್. ಹಾಂ ಸರ್. ಹಾಂ ಸರ್.
ಆಮೇಲೆ ಪುಲ್ವೈಸರ್ ಮಷಿನ್.
ಓಕೆ.
ಪುಲ್ವೈಸರ್ ಮಷಿನ್ ಅಂತಂದ್ರೆ ಹಿಟ್ಟು ಬೀಸೋದು.
ಹಿಟ್ಟು ಬೀಸು ಸರ್, ಹಿಟ್ಟಿನ ಹಿಟ್ಟಿನ ಗಿರಣಿ ಸರ್ ಇದು.
ಹೌದು, ಹಿಟ್ಟು ಬೀಸೋದು. ಹೌದು, ಹಿಟ್ಟಿನ ಗಿರಣಿ.
ಹಾಂ ಸರ್.
ಇದಕ್ಕೆ ಆರು ಜಾಲರಿ ಬರ್ತವೆ. ಯಾವ ಸೈಜ್ ಬೇಕೋ ಆ ಸೈಜ್ ನೀವು ಜಾಲರಿಯಲ್ಲಿ ಮಾಡ್ಕೋಬೋದು ಇದರಲ್ಲಿ.
ಹಾಂ ಸರ್.
ಹಾಂ ಹಾಂ
ಮಾಡ್ಕೋಬೋದು ಇದರಲ್ಲಿ ಸರ್. ಓಕೆ ಓಕೆ. ಇದರಲ್ಲಿ ನಿಮಗೆ ಯಾವ ಥರ ಸೈಜ್ ಬೇಕಾ ಆ ಥರ ಸೈಜ್ ಎಲ್ಲ ನೀವು ಪೌಡರ್ ಬೇಕಂದ್ರೆ ಪೌಡರ್, ನುಚ್ಚು ಬೇಕಂದ್ರೆ ನುಚ್ಚು ಮಾಡ್ಕೋಬೋದು ಸರ್ ಇದರಲ್ಲಿ.
ಹೌದು, ಮಾಡ್ಕೋಬೋದು ಮಾಡ್ಕೋಬೋದು.
ಓಕೆ ಓಕೆ ಸರ್. ಇದು ಏನು ಸರ್ ಇದು?
ಇದು ರೊಟ್ಟಿ ಬೇಯಿಸೋಕೆ ಬರುತ್ತೆ, ಮತ್ತು ಚಪಾತಿ ಬರುತ್ತೆ.
ಹಾಂ ಸರ್.
ಆಮೇಲೆ ಹಾಗೆ ಸ್ವಲ್ಪ ಬನ್ನಿ ಮುಂದೆ, ನಾವು ಪುಲ್ಕ ಅಂತ ಏನು ಕರಿತೀವಲ್ಲ, ಏನು ಉಬ್ಬಿ ಪೂರಿ ಥರ ಉಬ್ಬಿ ಬರುತ್ತಲ್ಲ, ಇದರಲ್ಲೂ ಕೂಡ ಮಾಡ್ಕೋಬೋದು.
ಹಾಂ ಸರ್. ಓಕೆ. ಹಾಂ ಸರ್. ಹಾಂ ಸರ್.
ಹಾಂ, ಹೌದೌದು, ಟೂ ಇನ್ ಒನ್ ಅಲ್ಲ, three in one options.
ಓಕೆ ಓಕೆ. ಆ ಥರ ಇದೆ ಏನು ಸರ್ ಇದು? Okay okay. Three one option ಇದೆ ಸರ್ ಇದು.
ಹಾಂ, ಪುಲ್ಕ ಬೇಕಂದ್ರೆ ಪುಲ್ಕ ಮಾಡ್ಕೋಬೋದು, ಚಪಾತಿ ಬೇಕಂದ್ರೆ ಚಪಾತಿ ಬೇಯಿಸ್ಕೋಬೋದು, ರೊಟ್ಟಿ ಬೇಯಿಸ್ಕೋಬೋದು, ಅಥವಾ ಬೇರೆ ರೊಟ್ಟಿಗಳನ್ನ ಈ ಥರದ ಅವನು ಕೂಡ ಬೇಯಿಸ್ಕೋಬೋದು.
ಹಾಂ ಸರ್. ಓಕೆ. ಇದು ಕರೆಂಟಿಂದ ಇದೆ ಏನು ಗ್ಯಾಸಿಂದ ಇದೆ ಸರ್ ಇದು?
ಗ್ಯಾಸಿಂದ ಸರ್, ಗ್ಯಾಸಿಂದ ಗ್ಯಾಸಿಂದ ಇರುತ್ತೆ.
ಗ್ಯಾಸಿಂದ. ಓಕೆ ಓಕೆ. ಗ್ಯಾಸ್ ಹಚ್ಚಬೇಕು.
ಹೌದು ಹೌದು.
Okay okay sir.
ಆಮೇಲೆ ಇದಕ್ಕೆ ಗ್ಯಾಸ್ ಕನ್ಸ್ಯೂಮ್ಷನ್ನು ತುಂಬ ಕಡಿಮೆ ತಗೊಳುತ್ತೆ.
ಹಾಂ, ಕಮ್ಮಿ ತಗೋತೀವಿ ಸರ್.
ಹೌದು, ಈಗ ಇದಕ್ಕೆ ಬಂದಾಗ ಇಲ್ಲಿ ಈ ಗ್ಯಾಸ್ ಸ್ಟವ್ಗಳು ಬಂದಾಗ ಇದಕ್ಕೆ ಏನಿಲ್ಲ ಅಂತಂದ್ರೂ ಗ್ಯಾಸ್ ಕನ್ಸ್ಯೂಮ್ಷನ್ ಜಾಸ್ತಿ, ಹೌದು, ಜಾಸ್ತಿ ಬೇಕಾಗುತ್ತೆ.
ಹಾಂ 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 ಸರ್. ಜಾಸ್ತಿ ಆಗತ್ತೆ ಸರ್. ಹೌದು ಹೌದು.
ಇದಕ್ಕೆ ಬಂದಾಗ ಗ್ಯಾಸ್ ಕನ್ಸ್ಯೂಮ್ಷನ್ ತುಂಬ ಕಡಿಮೆ ಆಗುತ್ತೆ.
ಹಾಂ ಸರ್. ಓಕೆ ಓಕೆ. ಅದು ಪ್ಲೇಟು ಎಷ್ಟು ದ ದಪ್ಪ ಇದೆ ಇಲ್ಲಿ ಸ್ನೇಹಿತರೆ ನೋಡ್ಕೋಬೋದು. ಇದು ನಿಮಗೆ ಈ ಥರ ಇತ್ತಂದರೆ ನಿಮಗೇನು ಗ್ಯಾಸ್ ಇದರಲ್ಲಿ ಸ್ವಲ್ಪ ಕಮ್ಮಿನೂ ಹೋಗುತ್ತೆ. ಇದ್ರ ಬಗ್ಗೆ ಯಾರಿಗೆ ನಾಲೆಜ್ ಇರುತ್ತೆ ಅವ್ರಿಗೆ ಗುರ್ತಿರತ್ತೆ ಸರ್. ಯಾಕಂದ್ರೆ ಯೂಸ್ ಮಾಡ್ತಾರಲ್ಲ ಅವ್ರಿಗೆಲ್ಲ ನಾಲೆಜ್ ಇರುತ್ತೆ.
ಹೌದು,
ಹಾಂ ಸರ್.
ನಮ್ಮ ಕರ್ನಾಟಕದ ಎಲ್ಲ ವೀಕ್ಷಕರಿಗೆ ನಾವು ಎಲ್ಲ ಮಾಹಿತಿ ಕೊಟ್ಟಿದ್ದೀವಿ, ಅದು ಉಪಯುಕ್ತ ಅಂತಂದು ಅನಿಸಿರ್ಬೋದು ಅಂತ ನನ್ನ ಅನಿಸಿಕೆ.
ಹಾಂ ಸರ್.
ಆಮೇಲೆ ನಿಮಗಿನ್ನೂ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ಈ ಮಿಷನ್ಗಳ ಬಗ್ಗೆ ಕೆಳಗಡೆ ಕೊಟ್ಟಿರೋ ನಂಬರ್ಸು, ಲಿಂಕ್ಸು ಡಿಸ್ಕ್ರಿಪ್ಷನಲ್ಲಿ ಏನಿದೆಯಲ್ಲ ಅದಕ್ಕೆ ನೀವು ಕಾಲ್ ಮಾಡಿದೆ ಅಂದರೆ ನಾವೆಲ್ಲ ಮಾಹಿತಿನೂ ನಾವು ಮತ್ತೆ ತಿರ್ಗಾ ಏನೇ ಡೌಟ್ಸು, ಏನೇ ಪ್ರಾಬ್ಲಮ್ಸ್ ಇದ್ರೂ, ಏನೇ ಸಮಸ್ಯೆ ಇದೆ ಅಂದ್ರೂ ನಮಗೆ ಫೋನ್ ಮಾಡಿ, ನಾವೆಲ್ಲ ಇದನ್ನು ಕೊಡ್ತೀವಿ.
ಹಾಂ ಓಕೆ.
ಆಮೇಲೆ ಇನ್ನೂ ನಮ್ಮ ಕರ್ನಾಟಕದ ಜನ ವೀಕ್ಷಕರಿಗೆ ಮಷಿನ್ಗಳನ್ನ ಇನ್ನೂ ನಾವು ಹೊಸ ಹೊಸದಾಗಿ ಅಪ್ಡೇಟ್ ಮಾಡ್ಕೊಂಡು ತೊಗೊಂಬರ್ತಾ ಇದ್ದೀವಿ.
ಹಾಂ ಸರ್. ಹಾಂ ಸರ್. ಹಾಂ ಸರ್.
ಅವ್ರಿಗೆ ಯಾವ್ದು ಬೇಕು ಕಸ್ಟಮೈಸ್ ಮಾಡಿಕೊಂಡು, ಅವ್ರಿಗೆ ಯಾವ್ದು ಬೇಕೋ ಆ ಮಷಿನನ್ನು ನಾವು ಕಸ್ಟಮೈಸ್ ಮಾಡಿ ನಮ್ಮ ವೀಕ್ಷಕರಿಗೆ ನಾವು ಕೊಡೋ ಅಂಥದ್ದು ನಾವು ಆ ನಿಟ್ಟಿನಲ್ಲಿ ಆ ಕೆಲಸ ಮಾಡ್ತೀವಿ.
ಹ್ಞೂ. ಹಾಂ sir.
ನಾವು ಏನೇ ಮಷಿನ್ಗಳು ಯಾವ ಇದ್ರೂ ಕೂಡ ನಾವು ಪ್ರೊವೈಡ್ ಮಾಡ್ತೀವಿ ನಮ್ಮ ವೀಕ್ಷಕರಿಗೆ.
ಹಾಂ sir. Okay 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 thank you sir.